ಗ್ಯಾರಂಟಿ ಬೇಕಾಗಿದೆ. ಯಾರಿಗೆ ಬೇಕಾಗಿದೆ ಗ್ಯಾರಂಟಿ? ಈ ನನ್ನ ಜೊತೆಗೆ ನಮ್ಮ ನಾಯಕರೆಲ್ಲ ಇವತ್ತು ಈ ಗ್ಯಾರಂಟಿಗಳ ಬಗ್ಗೆ ಹೇಳಲಿಕ್ಕೆ ಕೂಡ ನಾವು ಕೂತಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಯ ಬದುಕಿಗೆ ಸಾಕ್ಷಿಯಾಗಿ ನಿಂತಿದೆ ಈ ದೇಶದಲ್ಲಿ. ಇವತ್ತು ಇದೇ ಒಂದು ವರ್ಷದ ಹಿಂದೆ ಇದೇ ಸಮಯದಲ್ಲಿ ನಾವೆಲ್ಲರೂ ಕೂಡ ಇದೇ ಹಾಲ್ನಲ್ಲಿ ನಮ್ಮ ಉಸ್ತುವಾರಿಗಳಾದಂಥ ಸುರ್ಜೇವಾಲ ಅವರು ಬಂದಿದ್ರು. ಆ ದಿವಸ ಒಂದು ಗ್ಯಾರಂಟಿ ಕಾರ್ಡ್ನ ಬಿಡುಗಡೆ ಮಾಡಿದ್ವಿ ನಾವು. ಕೈಯಲ್ಲಿ ಹಿಡ್ಕೊಂಡು ಇದು ನಿಮ್ಮ ನಾವು ಕೊಡ್ತಾ ಇರ್ತಕ್ಕಂಥ ಗ್ಯಾರಂಟಿ ನಿಮಗೋಸ್ಕರ ಅಂತ ಕನ್ನಡ ನಾಡಿನ ಜನರಿಗೆ ನಾವು ಆಶ್ವಾಸನೆಯನ್ನು ಕೊಟ್ವಿ. ಈ 5 ಗ್ಯಾರಂಟಿಗಳ ಕಾರ್ಡನ್ನು ನಾವು ವಿತರಣೆ ಮಾಡಿದ್ವಿ. ಅದನ್ನ ನೋಡಿದಂತೆ ನಡೆದು 10 ತಿಂಗಳೊಳಗಡೆ 5 ಗ್ಯಾರಂಟಿಗಳನ್ನು ಇವತ್ತು ನಾವು ಈಡೇರಿಸಿದ್ದೇವೆ. ಮತ್ತೆ ಲೋಕಸಭಾ ಚುನಾವಣೆಗೆ ಬಂದಿದ್ದೇವೆ. ಈ ಸಲ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಮಗೇನ್ ಗ್ಯಾರಂಟಿ? 5 ನ್ಯಾಯ 25 ಗ್ಯಾರಂಟಿ. ಈ ಸಲ ಏನೋ 5 ನ್ಯಾಯ 25 ಗ್ಯಾರಂಟಿ, 5 ಗ್ಯಾರಂಟಿ ಅಂತೇಳಿ ನಮ್ಮ ರಾಷ್ಟ್ರ ಮಟ್ಟದಲ್ಲಿ ನಾವು ಅದನ್ನು ಚಾಲನೆ ಮಾಡಿದ್ದೇವೆ. ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ನಮ್ಮ ನಾಯಕರಂತ ರಾಹುಲ್ ಗಾಂಧಿ ಅವರು ಸೈನ್ ಮಾಡಿರ್ತಕ್ಕಂಥ ಚೆಕ್ಕಿನ ಗ್ಯಾರಂಟಿಯನ್ನು ಈ ಸಲ ಬಿಡುಗಡೆ ಮಾಡ್ತಾ ಇದ್ದೇವೆ. ಕುಮಾರ್ ಅವರು ಇಬ್ಬರು ಕೂಡ ಸೈನ್ ಹಾಕಿರ್ತಕ್ಕಂಥ ಗ್ಯಾರಂಟಿಯನ್ನು ಬಿಡುಗಡೆ ಮಾಡಿದ್ವಿ ಕಾರ್ಡ್ಗಳನ್ನು. ಅದೇ ರೀತಿ ನಡ್ಕೊಂಡಿದ್ದೀವಿ. ಪ್ರತಿಯೊಬ್ಬರು ಬಹಳ ಆಸೆ ಇಟ್ಟು ಆ ಗ್ಯಾರಂಟಿ ಕಾರ್ಡ್ಗಳನ್ನ ಪಡ್ಕೊಂಡಿದ್ರು ಜನ. ಗ್ಯಾರಂಟಿ ಅನ್ನೋ ಪದನೇ ಕದ್ಬಿಟ್ಟಿದ್ದಾರೆ ಇವತ್ತು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಯಿಂದ. ಹೌದಪ್ಪ, 7 ಲಕ್ಷ ಉದ್ಯೋಗ, 7 ಕೋಟಿ ಉದ್ಯೋಗ ವರ್ಷಕ್ಕೆ ಕೊಟ್ರ, 10 ವರ್ಷಕ್ಕೆ ಎಷ್ಟಾಯ್ತು? 20 ಕೋಟಿ ಉದ್ಯೋಗ. ಸುಳ್ಳು ಗ್ಯಾರಂಟಿ. ಮೋದಿ ಸುಳ್ಳು ಗ್ಯಾರಂಟಿ, ಬಿಜೆಪಿ ಸುಳ್ಳು ಗ್ಯಾರಂಟಿ ಆಯ್ತು. ಬೆಲೆ ಏರಿಕೆ ಕಡಿಮೆ ಮಾಡ್ತೀವಿ ಅಂದ್ರಿ, ಪೆಟ್ರೋಲ್ ಡೀಸೆಲ್ ಕಡಿಮೆ ಮಾಡ್ತೀವಿ ಅಂದ್ರಿ, ಇದು ನಿಮ್ ಗ್ಯಾರಂಟಿ ಆಗಿತ್ತು. ಮಾಡಿದೀರಾ? ಸುಳ್ಳು ಗ್ಯಾರಂಟಿ ನಿಮ್ದು. ಈ ಸಲ ಇನ್ಯಾವ ಗ್ಯಾರಂಟಿ ಇಟ್ಕೊಂಡು ಓಟ್ ಕೆಳಗೆ ಬರ್ತಾ ಇದ್ದೀರಾ ನೀವು? ಡಾಲರ್ ಆದ್ರೂ ರೂಪಾಯಿ ಮೇಲೆ ಹೆಚ್ಚು ಮಾಡ್ತೀವಿ ಅಂದ್ರಿ, ಮಾಡಿದೀರಾ? ಸುಳ್ಳಾಯ್ತು ಅದನ್ನು ಕೂಡ. ಕಪ್ಪು ಹಣ ತಂದ್ಬಿಟ್ಟು ನಿಮ್ಮ ಅಕೌಂಟ್ಗಳಿಗೆ 15 ಲಕ್ಷ ತುಂಬ್ತೀವಿ ಅಂದ್ರಿ, ಈ ಒಂದು ಗ್ಯಾರಂಟಿ ಏನಾದ್ರು ಈಡೇರಿಸಿದ್ದೀರಾ ನೀವು? ನೋಟ್ ಬ್ಯಾನ್ ಅನ್ನೋ ಒಂದು ಡ್ರಾಮಾ ಮಾಡ್ಬಿಟ್ಟು ಇವತ್ತು ದೇಶದಲ್ಲಿರೋ ಕಪ್ಪು ಹಣನ ಬಿಳಿ ಮಾಡ್ಬಿಟ್ರೆ ಬಿಟ್ರೆ ನೀವು ಬಡವ್ರಿಗೆ ಏನಾದ್ರೂ ಅನುಕೂಲ ಆಯ್ತಾ? ಶ್ರೀಮಂತರಿಗೆ ಅನುಕೂಲ ಮಾಡಿದ್ರಿ, ರೈತರ ಸಾಲ ಮನ್ನಾ ಮಾಡೋದ್ ಬಿಟ್ಬಿಟ್ರಿ ನೀವು, ದೊಡ್ಡವ್ರ ಸಾಲ ಮನ್ನಾ ಮಾಡಿದ್ರಿ. ಇದ ನಿಮ್ ಗ್ಯಾರಂಟಿ.